ನಲ್ವತ್ತು.
ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಕ್ಲಾಸ್ನಲ್ಲಿ ಕನ್ನಡ ವ್ಯಾಕರಣದ ಬಗ್ಗೆ ನಾವು ನೋಡ್ತಾ ಹೋಗೋಣ್ರಿ. ಹಿಂದಿನ ಕ್ಲಾಸ್ನಲ್ಲಿ ನಾನು ಸಂಧಿಗಳ ಬಗ್ಗೆ ಹೇಳಿದ್ನಿ, ಕನ್ನಡದ ಸಂಧಿಗಳಾಗಿದ್ದು ಮತ್ತು ಸಂಸ್ಕೃತದ ಸಂಧಿ ಬಗ್ಗೆ ಹೇಳ್ತಾ ಇದ್ನಿ. ಈಗಾಗಲೇ ಸಂಸ್ಕೃತದಲ್ಲಿ ಬರುವಂತಹ ಎರಡು ಸಂಧಿಗಳನ್ನ ಮುಗಿಸೇನಿ. ಒಂದೇದು ಸುವರ್ಣ ಧೀರ್ಘ ಸಂಧಿ ಮತ್ತು ಎರಡನೇದು ಅದು ಗುಣ ಸಂಧಿ. ಹಾಗಾದ್ರೆ ಇವತ್ತಿನ ಕ್ಲಾಸ್ನಲ್ಲಿ ನಾನು ವೃದ್ದಿ ಸಂಧಿಯ ಬಗ್ಗೆ ಹೇಳ್ತಾ ಇದ್ದೀನಿ. ಓಕೆ, ಈ ಸಂಧಿಯ ಬಗ್ಗೆ ನಿಮ್ಗೆ ಯಾವುದಕ್ಕೂ ಉಪಯುಕ್ತ ಆಗತ್ತಂದ್ರೆ ಆರರಿಂದ ಹತ್ತನೇ ತರಗತಿಯಲ್ಲಿ ಓದ್ತಿರುವಂತಹ ಎಲ್ಲಾ ವಿದ್ಯಾರ್ಥಿಗಳು ಉಪಯೋಗ ಆಕತಿ. ಹಾಗೆ ಐದನೇ ತರಗತಿಯ ಮೊರಾರ್ಜಿ, ಆದರ್ಶ, ಆವಾಸ್ ಯಾವುದೇ ರೀತಿ ಒಂದು ಪ್ರವೇಶಾತಿ ಪರೀಕ್ಷೆ ಬರ್ತಿರ್ತಾರಲ್ಲ ಆ ಮಕ್ಕಳಿಗೆ ತುಂಬಾ ಉಪಯುಕ್ತವಾದಂತಹ ಕ್ಲಾಸಸ್ಗಳು. ಓಕೆ, ಇವತ್ತ ವೃದ್ದಿ ಸಂಧಿ ಅಂದ್ರೆ ಏನು ಅನ್ನೋದನ್ನ ನೋಡೋಣ್ರಿ. ಇದು ವೃದ್ದಿ ಸಂಧಿ ಸಂಸ್ಕೃತದಲ್ಲಿ ಬರುವಂತ ಯಾವುದು ಸ್ವರ ಸಂಧಿ ಆಕೈತಿ ಅನ್ಬಿಟ್ಟವ್ರಿ. ಸಂಸ್ಕೃತದಲ್ಲಿ ಬರುವಂತ ಸ್ವರ ಸಂಧಿ ಹಾಗೂ ಮೂರನೆಯ ಪ್ರಕಾರ ಇದು ವೃದ್ದಿ ಸಂಧಿ ಸಂಸ್ಕೃತ ಸಂಧಿಯಲ್ಲಿ ಬರುವಂತ ಮೂರನೇ ಪ್ರಕಾರ. ಆದ್ರ ವೃದ್ದಿ ಸಂಧಿ ಅಂದ್ರೆ ಏನೋ ನೋಡೋಣ್ರಿ. ಆ ಕಾರ್ಯಗಳ ಮುಂದೆ ನನಗೆ ಸರಿಯಾಗಿ ನೋಡ್ಕೊರಿ. ಆ ಕಾರ್ಯಗಳ ಮುಂದೆ ಈಗಾಗಲೇ ಪೂರ್ವಪದ ಮತ್ತು ಉತ್ತರ ಪದ ಉತ್ತರ ಪದ ಬಗ್ಗೆ ನಾವು ತಿಳ್ಕೊಂಡಿವಿ. ಈ ಆ ಕಾರ್ಯಗಳು ಎಲ್ಲಿ ಬರ್ತಪ್ಪ ಅಂದ್ರೆ ಹೌದು ಉತ್ತರ ಪದದಲ್ಲಿ ಬರುವಂತ ಆ ಕಾರ್ಯಗಳು. ಆ ಕಾರ್ಯಗಳ ಮುಂದೆ ಎ ಐ ಕಾರವು ಬಂದರೆ, ಆ ಕಾರ್ಯಗಳ ಮುಂದೆ ಎ ಐ ಕಾರವು ಬಂದರೆ ಐ ಕಾರವು, ಐ ಕಾರವು ಬರುತ್ತದೆ ಸಂಧಿ ಪದದಲ್ಲಿ. ಪೂರ್ವ ಪದದಲ್ಲಿ ಆ ಕಾರ್ಯಗಳು ಮುಂದೆ ಉತ್ತರ ಪದದಲ್ಲಿ ಎ ಐ ಕಾರವು ಬಂದರೆ ಸಂಧಿ ಪದದಲ್ಲಿ ಐ ಕಾರ ಬರ್ತೈತಿ. ನಂತರ ಪೂರ್ವ ಪದದಲ್ಲಿ ಓ ಔ ಕಾರವು ಬಂದರೆ, ಪೂರ್ವ ಪದದಲ್ಲಿ ಓ ಔ ಕಾರವು ಬಂದರೆ ಅಲ್ಲಿ ಸಂಧಿ ಪದದಲ್ಲಿ ಔಕಾರವು ಏನಾಕತಿ ಆಗಮವಾಗ್ತೈತಿ. ಆ ಎರಡು ಸ್ವರಗಳ ಸ್ಥಳದಲ್ಲಿ ಅದೇ ಆದೇಶವಾಗಿ ಬಂದರೆ ಅದನ್ನ ವೃದ್ದಿ ಸಂಧಿ ಅನ್ನುವರು. ನೋಡ್ರಿ, ನಮ್ ಸರಿ ನೋಡ್ರಿ. ಆ ಕಾರದ ಮುಂದೆ ಎ ಐ ಕಾರವು ಬಂದರೆ ಐ ಕಾರವು, ಓ ಓ ಕಾರವು ಅಂದ್ರೆ ಆ ಕಾರದ ಮುಂದೆ ಓ ಓ ಕಾರಗಳು ಬಂದರೆ ಔಕಾರವು. ಎಲ್ಲಿ ಸಂಧಿ ಪದದಲ್ಲಿ ಔಕಾರವು ಆ ಎರಡು ಸ್ವರಗಳ ಸ್ಥಳದಲ್ಲಿ ಅಂದ್ರೆ ಪೂರ್ವ ಪದ ಮತ್ತು ಉತ್ತರ ಪದ ಅಂದ್ರೆ ಆ ಎರಡು ಸ್ವರಗಳ, ಹೌದಾ? ಪೂರ್ವ ಪದದ ಸ್ವರ ಮತ್ತು ಉತ್ತರ ಪದದ ಸ್ವರಗಳ ಸ್ಥಳದಲ್ಲಿ ಆದೇಶವಾಗಿ ಬಂದರೆ ಅದನ್ನು ನಾವು ವೃದ್ದಿ ಸಂಧಿ ಅಂತ ಹೇಳಿ ಕರಿತೀವಿ. ಸ್ವಲ್ಪ ಎಕ್ಸಾಂಪಲ್ ನೋಡ್ಕೊಂಡ್ಬಿಟ್ರೆ ನಿಮ್ಗೆ ಕ್ಲಿಯರ್ ಆಕೈತಿ. ಪೂರ್ವ ಪದ ಮತ್ತು ಉತ್ತರ ಪದ ಸಂಧಿ ಪದ. ಪೂರ್ವ ಪದ ಉತ್ತರ ಪದ ಅಂದ್ರೆ ಪೂರ್ವ ಪದದ ಕೊನೆ ಅಕ್ಷರ ಮತ್ತು ಉತ್ತರ ಪದದ ಮೊದಲ ಅಕ್ಷರವನ್ನು ಮಾತ್ರ ನಾವು ನೋಡ್ಕೊಂಡು ನೋಡ್ಕೊತಿರ್ಬೇಕು. ಯಾವುದೇ ಸಂಧಿ ಬಿಡಿಸುವಾಗ ನಾವು ಏನ್ ನೋಡ್ಬೇಕಂದ್ರ ಪೂರ್ವ ಪದದ ಕೊನೆಯ ಅಕ್ಷರ ಮತ್ತು ಉತ್ತರ ಪದದ ಮೊದಲ ಅಕ್ಷರವನ್ನ ನೋಡ್ತಿರ್ಬೇಕು. ಅವ್ರು ಏನ್ ಹೇಳ್ತಾರಂದ್ರ ಆ ಕಾರಗಳ ಮುಂದೆ ಸಂಧಿ ಬಿಡಿಸುವಾಗ ಆ ಕಾರಗಳ ಮುಂದೆ ಎ ಐ ಕಾರ ಬಂದ್ರ ಏನು ಎ ಐ ಕಾರ ಬಂದಾಗ ಸಂಧಿ ಪದ ಏನಾಗತ್ತಂದ್ರ ಐ ಕಾರವು ಬಂದ್ ಬರ್ತೈತಿ. ನೋಡ್ಬಿಟ್ಟವ್ರಿ, ಆ ಕಾರಗಳ ಮುಂದೆ ಎ ಐ ಕಾರವು ಬಂದಿದ್ದಾದ್ರೆ ಸಂಧಿ ಪದದಲ್ಲಿ ಐ ಕಾರ ಬರುತ್ತೆ. ಒಂದ್ ವೇಳೆ ಆ ಕಾರದ ಮುಂದೆ ಓ ಔ ಕಾರ ಬಂದ್ರ, ಆ ಕಾರದ ಮುಂದೆ ಓ ಔ ಕಾರ ಬಂದ್ರ ಸಂಧಿ ಪದದಲ್ಲಿ ಔಕಾರ ಏನಾಕತಿ ಆದೇಶವಾಗಿ ಬರ್ತೈತಿ. ಅರ್ಥಲ್ಲ? ಆ ಕಾರದ ಮುಂದೆ ಎ ಐ ಬಂದರ ಐ ಕಾರ, ಆ ಕಾರದ ಮುಂದೆ ಓ ಔಕಾರ ಬಂದ್ರೆ ಸಂಧಿ ಪದದಲ್ಲಿ ಔಕಾರ ಏನಾಕೈತಿ ಅಂದ್ರೆ ಆದೇಶವಾಗಿ ಬರ್ತೈತಿ. ಉದಾಹರಣೆ ನೋಡ್ರಿ, ಲೋಕ ಪ್ಲಸ್ ಏಕವೀರ, ಲೋಕ ಪ್ಲಸ್ ಏಕವೀರ ಲೋಕೈಕ ವೀರ. ನಾವು ವಾಕ್ಯ ನೋಡ್ರಿ, ಇಲ್ಲಿ ಅಕಾರ ಮುಂದೆ ಏನಾಗೈತಿ ಏಕಾರ ಬಂದೈತಿ. ಸ ಪೂರ್ವ ಪದದಲ್ಲಿರುವಂತ ಅಕಾರ ಮುಂದೆ ಉತ್ತರ ಪದದಲ್ಲಿ ಏಕಾರ ಬಂದೈತಿ. ಹಂಗಾರೆ ಸಂಧಿ ಪದದಲ್ಲಿ ಏನಾಕೈತಿ ಐಕಾರ ಬಂದೈತಿ. ಒಂದ್ ವೇಳೆ ಇಲ್ಲಿ ಇಲ್ಲಿ ಅಕಾರ ಮುಂದ ಐಕಾರ ಬಂದಿದ್ರು, ಅಕಾರ ಮುಂದ ಐಕಾರ ಬಂದಿದ್ರು ಸಂಧಿ ಪದದಲ್ಲಿ ಏನಾಕೈತಿ? ಐಕಾರನ್ನ ಬರುತ್ತೆ. ನೆನಪಿಟ್ಕೊಳ್ಳಿ. ಇನ್ನ ಅಕಾರದ ಮುಂದ ಅವಕಾರ ಬಂದಿದ್ರ, ಅಕಾರದ ಮುಂದ ಅವಕಾರ ಬಂದಿತ್ತಂದ್ರ ಸಂಧಿ ಪದದಲ್ಲಿ ಅವಕಾರ ಏನಾಕೈತಿ? ಆದೇಶವಾಗಿ ಬರ್ತೈತಿ. ನೆಕ್ಸ್ಟ್ ಒಂದಿಷ್ಟು ಉದಾಹರಣೆ ನೋಡ್ರಿ. ಅಕಾರ ಮುಂದೆ ಏಕಾರ ಐತಿ, ಅಕಾರ ಮುಂದೆ ಏಕಾರ ಬಂದ ಸಂಧಿ ಪದದಲ್ಲಿ ಐಕಾರ ಆಗಮ ಆಗೈತಿ. ನೆಕ್ಸ್ಟ್ ಅಕಾರ ಮುಂದೆ ಐಕಾರ, ಅಕಾರ ಮುಂದೆ ಐಕಾರ ಬಂದಾಗ ಸಂಧಿ ಪದದಲ್ಲಿ ಐಕಾರ ಏನಾಗೈತಿ? ಆಗಮವು ಬಂದೈತಿ. ಎ ಬಂದ್ರು ಅಷ್ಟ, ಐ ಬಂದ್ರು ಅಷ್ಟ, ಸಂಧಿ ಪದದಲ್ಲಿ ಏನಾಕೈತಿ? ಎರಡು ಸ್ಥಳದಲ್ಲಿ ಐಕಾರ ಬರುತ್ತೆ. ನೆನಪಿಟ್ಕೊಳ್ಳಿ. ಏನು ಉತ್ತರ ಪದದಲ್ಲಿ ಏಕಾರ ಮತ್ತು ಐಕಾರ ಬಂತಂದ್ರೆ ಸಂಧಿ ಪದದಲ್ಲಿ ಏನಿರ್ತೈತಿ? ಐಕಾರ ಇರುತ್ತೆ. ನೆನಪಿಟ್ಕೊಳ್ಳಿ. ನೆಕ್ಸ್ಟ್ ಆಕಾರ ಮುಂದ ಓ ಬಂದ್ರು ಅಷ್ಟ, ಅವು ಬಂದ್ರು ಅಷ್ಟ, ಸಂಧಿ ಪದದಲ್ಲಿ ಅವಕಾರ ಬರುತ್ತೆ. ಅರ್ಥ? ಓ ಬಂದ್ರು ಮತ್ತು ಅವು ಬಂದ್ರು ಅವೆರಡು ಸ್ಥ ಎರಡು ಸ್ಥಳ ಸ್ಥಳದಲ್ಲಿ ಅವಕಾರ ಆಗಮ ಆಕೈತಿ ಅಥವಾ ಆದೇಶವಾಗಿ ಬರ್ತೈತಿ. ನೆಕ್ಸ್ಟ್ ಹಿತ ಪ್ಲಸ್ ಔಷ್ಣ, ಹಿತೌಷ್ಣ. ಇಲ್ಲಿ ನೋಡ್ರಿ, ಅಕಾರದ ಮುಂದೆ ಅವಕಾರ ಬಂದೈತಿ, ಸಂಧಿ ಪದದಲ್ಲಿ ಅವಕಾರ ಆದೇಶವಾಗಿ ಬಂದೈತಿ. ನೆಕ್ಸ್ಟ್ ಅಕಾರ ಮುಂದೆ ಐಕಾರ, ರಾಜ ಪ್ಲಸ್ ಐಶ್ವರ್ಯ ರಾಜೇಶ್ವರ್ಯ. ಇಲ್ಲಿ ನೋಡ್ರಿ, ಅಕಾರ ಮುಂದೆ ಐಕಾರ ಬಂದೈತಿ, ಅಕಾರದ ಮುಂದೆ ಸಾರಿ ಅಕಾರ ಮುಂದೆ ಐಕಾರ ಬಂತಂದ್ರೆ ಸಂಧಿ ಪದದಲ್ಲಿ ಏನಾಕೈತಿ? ಐಕಾರನ ಬರುತ್ತೆ. ಐಶ್ವರ್ಯ, ರಾಜೇಶ್ವರ್ಯ, ಐಕಾರ. ನೆಕ್ಸ್ಟ್ ವಿದ್ಯಾ ಪ್ಲಸ್ ಏಕಧನ, ವಿದ್ಯೇಕಧನ. ಆಕಾರದ ಮುಂದ ಏನೈತಿಲಿ ಏಕಾರ ಬಂದತ್ತಂದ್ರ, ಆಕಾರದ ಮುಂದ ಏಕಾರ ಬಂದತ್ತಂದ್ರ ಇಲ್ಲಿ ಸಂಧಿ ಪದದಲ್ಲಿ ಐಕಾರ ಬರ್ತೈತಿ. ನಿಮ್ಗೆ ಸರಿಯಾಗಿ ಅರ್ಥ ಆಗ್ಬೇಕಂದ್ರೆ ಇದು ವಾಕ್ಯ ನೆನಪಿರ್ಬೇಕು ನಿಮಗೆ. ವಾಕ್ಯ ನೆನಪಿತ್ತಂದ್ರೆ ನೀವು ಯಾವುದೇ ರೀತಿ ಸಂಧಿ ಬಿಡಿಸಿದ್ರು ಕೂಡ ಏನಾಕೈತಿ? ಸರಿಯಾಗಿ ಕ್ಲಿಯರ್ ಆಗಿ ಅರ್ಥ ಆಕೈತಿ, ಇದು ಯಾವ ಸಂಧಿ ಅಂತೇಳಿ ಗೊತ್ತಾಕೈತಿ. ಅಕಾರದ ಮುಂದ ಈ ಐಕಾರ ಬಂದ್ರೆ ಐಕಾರ, ಆಕಾರದ ಮುಂದ ಓ ಅವಕಾರ ಬಂತಂದ್ರೆ ಸಂಧಿ ಪದದಲ್ಲಿ ಅವಕಾರ ಬಂದಿರುತ್ತೆ. ನೆಕ್ಸ್ಟ್ ಮಹಾ ಪ್ಲಸ್ ಐಶ್ವರ್ಯ, ಮಹಾ ಪ್ಲಸ್ ಐಶ್ವರ್ಯ ಮಹೇಶ್ವರ್ಯ. ಇಲ್ಲಿ ಆಕಾರದ ಮುಂದೆ ಐಕಾರ ಐತಿ, ಸಂಧಿ ಪದದಲ್ಲಿ ಏನಾಕೈತಿ? ಐಕಾರ ಬರುತ್ತೆ. ನೆನಪಿಟ್ಕೊಳ್ಳಿ. ಆ ಗಂಗಾ ಪ್ಲಸ್ ಔಘ, ಸಾರಿ ಗಂಗಾ ಪ್ಲಸ್ ಓಘ ಗಂಗೌಘ. ಆಕಾರದ ಮುಂದ ಓಕಾರ, ಆಕಾರದ ಮುಂದ ಓಕಾರ ಬಂತಂದ್ರೆ ಸಂಧಿಪದದಲ್ಲಿ ಅವಕಾರ ಬರ್ತೈತಿ. ಐತಲ್ಲ, ಔ ಗಂಗೌಘ. ಅದಕ್ಕೆ ಆಕಾರ ಮುಂದ ಓಕಾರ ಬಂತಂದ್ರೆ ಸಂಧಿಪದದಲ್ಲಿ ಅವಕಾರ ಬರ್ತೈತಿ. ಅರ್ಥಲ್ಲ? ಇನ್ನೊಂದ್ ಸರ್ತಿ ಡೆಫಿನೇಷನ್ ಸರಿಯಾಗಿ ಹೇಳ್ತೀನಿ, ಸರಿಯಾಗಿ ಅರ್ಥ ಮಾಡ್ಕೊರಿ. ಪೂರ್ವ ಪದದಲ್ಲಿ ಇರುವಂತ ಪೂರ್ವ ಪದದಲ್ಲಿರುವಂತ ಆಕಾರಗಳ ಮುಂದೆ ಉತ್ತರ ಪದದಲ್ಲಿ ಎ ಐ ಕಾರಗಳು ಬಂದಿದ್ದ ಅಂತಂದ್ರೆ ಸಂಧಿ ಪದದಲ್ಲಿ ಐಕಾರ ಬರುತ್ತೆ. ಇವೆರಡು ಶಬ್ದಕ್ಕೂ ಯಾವುದೇ ಬಂದ್ರು ಕೂಡ ಇಲ್ಲಿ ಏನಾಕೈತಿ? ಐ ಅನ್ನೋ ಅಕ್ಷರನ ಅಪ್ಲೈ ಆಗ್ತೈತಿ. ಎಲ್ಲೇ ವೃದ್ದಿ ಸಂಧಿ ಒಳಗೆ. ನೆಕ್ಸ್ಟ್ ಮತ್ ಆಕಾರಗಳ ಮುಂದೆ ಪೂರ್ವ ಪದದಲ್ಲಿ ಆಕಾರಗಳ ಮುಂದೆ ಓಕಾರ ಬಂತಂದ್ರ ಎರಡು ಆಕಾರಗಳ ಮುಂದೆ ಓ ಔಕಾರ ಬಂತಂದ್ರ ಯಾವುದು? ಓ ಮತ್ತು ಔ ಎರಡಕ್ಕೂ ಒಂದು ಅಕ್ಷರ ಅಪ್ಲೈ ಆಕೈತಿ. ಯಾವುದು? ಔಕಾರ. ಅರತಿ ಆಕಾರದ ಮುಂದೆ ಈ ಐಕಾರ ಬಂದ್ರೆ ಐಕಾರ ಬರ್ತೈತಿ, ಆಕಾರದ ಮುಂದೆ ಓ ಔಕಾರ ಬಂದ್ರೆ ಔಕಾರ ಬರ್ತೈತಿ. ಇಷ್ಟ ಐತಿ. ನಾಳೆ ಕ್ಲಾಸ್ನಲ್ಲಿ ಕೊನೆಯ ಸಂಧಿ ಯಾವುದು? ಎನ್ ಸಂಧಿ ಬಗ್ಗೆ ಹೇಳ್ತೇನೆ.